ಇದು ಇಡೀ ರಾಜಕೀಯ ಹುಕ್ಕೇರಿ ತಾಲೂಕಿನ ರಾಜಕೀಯ ಭವಿಷ್ಯ ಬದಲಾವಣೆ ಮಾಡುವಂತ ಒಂದು ಚುನಾವಣೆ. ಇದರಲ್ಲಿ ನಿಮ್ಮ ಸ್ವಾಭಿಮಾನ ಕೂಡ ಅಡಗಿದೆ, ನಮ್ಮ ಸ್ವಾಭಿಮಾನ ಆಗಿದೆ, ಇಡೀ ರೈತ ಸಮುದಾಯದ ಸ್ವಾಭಿಮಾನ ಇದೆ, ಎಲ್ಲರ ಸ್ವಾಭಿಮಾನದ ಒಂದು ಇದು ಚುನಾವಣೆ ಪ್ರಶ್ನೆ ಆಗಿದೆ. ಅದಕ್ಕಾಗಿ ದಯವಿಟ್ಟು ತಾವು ಎಷ್ಟಿದೆ ಮತ ನಿಮ್ದಿಲ್ಲ? ಟೂ ಏಯ್ಟಿ ಮತ್ತು ಹುಕ್ಕೇರಿ ನಗರದಲ್ಲಿ ಎರಡು ನೂರ ಎಂಬತ್ತು ಜೊತೆಗೆ ಇನ್ನೂ ಅಷ್ಟು ಹಾಕ್ಸ್ಬೇಕು ನೀವು ಬೇರೆ ಸಮುದಾಯದ ಮತಗಳನ್ನ ಹಾಕುವ ಮೂಲಕ. ಏನು ಇವತ್ತು ಹೊಸ ಕ್ರಾಂತಿಯನ್ನು ಇವತ್ತು ಅಂಬೇಡ್ಕರ್ ಭವನಗಳನ್ನು ಶಾಂಕ್ಷನ್ ಮಾಡಿದೀವಿ, ಆ ಸಮುದಾಯ ಕಾಲನಿಯಲ್ಲಿ ಸಿ ಸಿ ರಸ್ತೆ ಮಾಡಿದೀವಿ, ಇನ್ನು ಹಲವಾರು ಬೇರೆ ಬೇರೆ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡುವಂತ ಪ್ರಯತ್ನ ಮಾಡಿದೀವಿ. ಮುಸ್ಲಿಂ ಸಮುದಾಯ ಇರ್ಬೋದು, ಬೇರೆ ಬೇರೆ ಹಿಂದುಳಿದ ವರ್ಗ ಇರ್ಬೋದು, ಅಥವಾ ಲಿಂಗಾಯತ ಸಮುದಾಯದ ರುದ್ರಭೂಮಿ ಸ್ಮಶಾನಗಳನ್ನ ಅಭಿವೃದ್ಧಿ ಇರೋದು ಸುಮಾರು ಇವತ್ತು ಸುಮಾರು ಮೂವತ್ತು ವರ್ಷಗಳಿಂದ ಆಗದಿರೋದನ್ನ ಇವತ್ತು ನಾವು ಒಂದೇ ದಿನಗಳಲ್ಲಿ ಮಾಡಿ ತೋರಿಸಿ ಅವರಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನವನ್ನು ನಾವು ಮಾಡಿದ್ವಿ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ಕೇವಲ ನೀವು ವಿದ್ಯುತ್ ಶಕ್ತಿ ಚುನಾವಣೆ ನೋಡದೆ ಇದು ನಮ್ಮೆಲ್ಲರ ಭವಿಷ್ಯ. ಏನು ಅಂಬೇಡ್ಕರ್ ಅವರು ನಮ್ಗೆ ಸ್ವಾಭಿಮಾನದ ಸಂಕೇತ ಹೇಳಿದಾರ, ಆ ಚು- ಈ ಚುನಾವಣೆಯಲ್ಲಿ ಅದೆಲ್ಲ ಅಡಗಿದೆ. ಅದಕ್ಕಾಗಿ ಇದನ್ನೆಲ್ಲ ಪ್ರತಿಯೊಬ್ಬರು ಹೋಗ್ಬೇಕು. ಅವ್ರು ಯಾವುದೇ ರೀತಿಯಿಂದ ನಿಮ್ಮ ಮೇಲೆ ಒತ್ತಡ ಅಥವಾ ಬೇರೆ ರಣತಂತ್ರ ಮಾಡಿದ್ರು ಕೂಡ ಯಾರು ಕೂಡ ನೀವು ಒಂದು ಮತ ಹೋಗದೆ ಅಪ್ಪನಗೌಡ ಪ್ಯಾನೆಲ್ ಪ್ಯಾನೆಲ್ಗೆ ತಮ್ಮ ಆಶೀರ್ವಾದ ಬೇಕನ್ನೋ ಮಾತನ್ನ ಹೇಳುತ್ತಾ, ಬಹುಶಃ ನೀವೆಲ್ಲ ಅವ್ರ ಮನೆ ಮನೆಗೆ ಹೋಗಿ ಸುಮಾರು ಒಬ್ಬರು ಹದಿನೈದು ಓಟುಗಳನ್ನ ಹಾಕಬೇಕಾಗಿದೆ. ಅದನ್ನ ಯಾವ ರೀತಿ ಹಾಕಬೇಕು, ಒಂದು ಓಟು ಕೂಡ ಅದು ಹೇಳದ ರೀತಿಯಲ್ಲಿ ನೀವೆಲ್ಲ ನೋಡ್ಕೋಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಸಮುದಾಯದ ಬಗ್ಗೆ ಚಿಂತನೆ ಮಾಡ್ತೀವಿ. ನಾವು ಮಿಲಿಟರಿ I S training ಜೊತೆಗೆ ಅಂಬೇಡ್ಕರ್ ಬಸವಣ್ಣವರ ಸ್ವಾಭಿಮಾನ ಏನ ಅವರು ಹೋರಾಟ ಇತ್ತು ಅದನ್ನು ತಿಳಿಸುವಂತ ಈ ಸಮುದಾಯಕ್ಕೆ ಮಾಡುವಂತ ಪ್ರಯತ್ನ ಇಡೀ ರಾಜ್ಯ ತುಂಬ ಮಾಡುವಂತ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಆ ಹಿನ್ನೆಲೆಯಲ್ಲಿ ಈ ಚುನಾವಣೆ ಬಹಳಷ್ಟು ಮಹತ್ವವನ್ನು ಪಡೆದಿದೆ. ನೀವು ಬಹಳ ಗಟ್ಟಿಯಾಗಿ ಒಗ್ಗಟ್ಟಿನಿಂದ ಈ ಚುನಾವಣೆ ನಮ್ಗೆ ಬೆಂಬಲ ಇರ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ಮತ್ತು.